ಪ್ರಾತಸ್ಮರಣೀಯರಾದಂಥ ಬಸವಾದಿ ಪ್ರಮಥರಣ್ಣ, ಜಂಗಮಜ್ಯೋತಿ ಮಹಾತಪಸ್ವಿ ಲೋಕಪೂಜ್ಯರಾದಂಥ ಅಪ್ಪ ಮುರುಘೇಂದ್ರ ಶಿವಯೋಗಿಗಳನ್ನು ಏನು ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡ್ಕೋತ, ಮಹಾದೇವಪ್ಪ ಹುಲ್ಯಾಳವರ ಪ್ರಥಮ ಪುಣ್ಯಸ್ಮರಣೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿ ಆಶೀರ್ವಚನವನ್ನು ನೀಡಿ ದಯಪಾಲಿಸಿರುವಂಥ ಶಿವಬಸವ ಮಹಾಸ್ವಾಮಿಗಳವರಲ್ಲಿ ಮಹಾದೇವಪ್ಪನವರ ಬಗ್ಗೆ ಬಹಳ ಅಭಿಮಾನ ತುಂಬಿದ ಮಾತುಗಳನ್ನು ನೀಡಿರುವಂಥ ಶೆಟ್ಟರಮಠದ ಮರುಳಸಿದ್ಧ ಮಹಾಸ್ವಾಮಿಗಳವರಲ್ಲಿ, ಸದಾಶಿವ ಪುಟಾಳಿಯವರಲ್ಲಿ, ಮಲ್ಲಪ್ಪನವರಲ್ಲಿ, ಹಿರಿಯರಾಗಿರ್ತಕ್ಕಂಥ ಶರಣರಲ್ಲಿ, ಗಂಗಪ್ಪ ಶರಣರಲ್ಲಿ ಈ ಕಾರ್ಯಕ್ರಮಕ್ಕೆ ಒತ್ತನ್ನು ಕೊಟ್ಟು ಬಹಳ ಸುಂದರವಾಗಿ ಆಯೋಜನೆ ಮಾಡಿರುವಂಥ ಶಿವಾನಂದ ದಿವಾನವರವರಲ್ಲಿ, ಅವರಿವರೆನ್ನದೇ ಇಲ್ಲಿ ಸೇರಿರುವಂಥ ಎಲ್ಲ ಭಜನಾ ಕಲಾಬಳಗದ ಎಲ್ಲ ಶರಣರಲ್ಲಿ, ಕಾರ್ಯಕರ್ತರಲ್ಲಿ, ಬಂಧು ಮಿತ್ರರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ನಿಮಗೆಲ್ಲ ಅನಿಸ್ಬೋದು, ಪುಣ್ಯಸ್ಮರಣೆಯನ್ನು ಮಾಡಕತ್ತಿದ್ದೀವಿ ನಾವು. ಯಾವುದರ ಪುಣ್ಯಸ್ಮರಣೆಯನ್ನು ಮಾಡ್ತೀವಿ ಅನ್ನೋದು ಮೊದಲು ನಮಗೆ ತರ್ಕಕ್ಕೆ ಬರಬೇಕು. ಮಹಾದೇವಪ್ಪನವರ ಭೌತಿಕ ಶರೀರಕ್ಕೆ ನಾವು ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಅವರ ಹಾಡಿರ್ತಕ್ಕಂಥ ರಾಗಕ್ಕ ಹಾಡಕ್ಕೆ ಯಾವತ್ತೂ ನಾವು ಪುಣ್ಯಸ್ಮರಣೆಯನ್ನು ಮಾಡುವಂಥ ಕಾಲನೇ ಬರೋದಿಲ್ಲ. ಅದು ಯಾವತ್ತೂ ಜೀವಂತವಾಗಿರ್ತದೆ. ಮಹಾದೇವಪ್ಪನವರ ಶರೀರ ಹೋಯಿತು, ಒಂದು ವರ್ಷ ಕಳೆದೇವಿ ಅಂತ ಅವ್ರು ನೆನಪು ಮಾಡ್ಕೊಳಕತ್ತೇ ಇದ್ವಿ ಅಷ್ಟೇ. ಅವರು ಸದಾ ನಮ್ಮ ಮನಸ್ಸಿನಲ್ಲಿ ಅವರ ರಾಗ, ಅವರ ಶಬ್ದಗಳು, ನಿಜಗುಣ ಶಿವಯೋಗಿಗಳ ಬಗ್ಗೆ ಅವರು ಇಟ್ಕೊಂಡಿರ್ತಕ್ಕಂಥ ಅಭಿಮಾನ, ಅವರ ಹಾಡಿನ ಒಂದೊಂದು ಶಬ್ದಗಳನ್ನು ಒಂದಿಷ್ಟು ವ್ಯತ್ಯಾಸ ಆಗದಂತೆ ಹಾಡ್ತಾ ಹಾಡ್ತಾ ಬರೀ ಹಾಡುವುದನ್ನು ಮಾಡಲಿಲ್ಲ, ಹಾಡಿನಲ್ಲಿ ಅವರ ಹಾಡಾಗಿ ಬಿಟ್ಟರು. ಹಾಡಿನಲ್ಲಿ ಹಾಡಾಗಿ ಬೆರೆತು ಹಾಡಿದವರು ಯಾರಾದರೂ ಇದ್ರೆ ಅದು ಮಹಾದೇವಪ್ಪನವರು.
ಬಹುಶಃ ನಮ್ಮ ಬಸವರಾಜ ಶರಣರ ಕೊನೆಗಳಿಗೆ ಒಂದಿಷ್ಟು ಅವರಿಗೆ ದುಃಖ ಆಯಿತು, ತ್ರಾಸಾಯಿತು. ಒಂದು ಮಾತನ್ನು ಹೇಳಿದರು ಅವರು, ಈ ಶರೀರ ಮೇಲಿನ ಇರತಕ್ಕಂಥ ಇದು ಇದು ಶರೀರದ ಏನು ಭೋಗಗಳದಾವಲ್ಲ, ಇವೆಲ್ಲರೂ ಅನುಭವಿಸಬೇಕು. ಇಲ್ಲಿ ಪಾಪಿ ಇರಲಿ, ಪುನೀತನಿರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ಯೋಗಿ ಇರಲಿ, ತ್ಯಾಗಿ ಇರಲಿ, ಯಾರಿದ್ರೂ ಸಹಿತ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥ ಕರ್ಮದ ಭೋಗದ ಫಲಗಳಷ್ಟೇ ಅವು. ನಿಜಗುಣ ಶಿವಗಳ ಪದ ಹಾಡಿದ್ರಂತಲ್ಲ, ಅವ್ರು ಹೆಂಗೆ ಅನುಭವಿಸಿದ್ರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೊನೆಗಳಿಗೆ ಒಂದಿಷ್ಟು ಶಾರೀರಿಕವಾದ ದುಃಖಗಳು ಮತ್ತ ನಿಜಗುಣ ಶಿವಗಳ ಪದವನ್ನು ಹಾಡಿದವರು ಅದನ್ನು ಸ್ವೀಕಾರ ಮಾಡಲ್ದೇ ಇರ್ತಾರೆ. ಅವರು ಶರೀರದ ಭೋಗಗಳನ್ನು ನಾವು ಯಾವತ್ತೂ ಆನಂದವಾಗಿ ಸ್ವೀಕಾರ ಮಾಡಬೇಕು, ಅದನ್ನು ಅನುಭವಿಸ್ಬೇಕು. ಅದನ್ನು ಅನುಭವಿಸಲಿಲ್ಲ ಅಂತಂದ್ರೆ ನಿನ್ನ ಜೀವನ ಪರಿಪೂರ್ಣಗೊಳ್ಳೋದಿಲ್ಲ. ಕೆಲವ ಕಾಯದ ಮೋಹವನ್ನು ಮಾನೆ ಮನುಜ ಅಂತ ಹಾಡುವುದಷ್ಟ ಮಾಡಲಿಲ್ಲ, ಆ ಶರೀರದ ಮೇಲಿನ ಮೋಹವನ್ನು ಕಳ್ಕೊಂಡು ಬಿಟ್ಟಿದ್ರು. ಎಂಥ ರಾಗ, ಎಂಥ ಹಾಡು. ಅರ್ಜುನ್ ನಾಕೋಡವ್ರ ಹತ್ರ ಅವರು ಕಲಿತು ಬಂದರು. ಬಂದ ಇನ್ನೂ ಏನೋ ಕಲಿಬೇಕಾಗಿತ್ತು, ಅದನ್ನು ಕಲ್ಕೋತ ನಿಂತಿದ್ರು ಅಂತಂದ್ರೆ ನಿಜಗುಣ ಸಾಹಿತ್ಯವನ್ನು ಹಿಂಗೆ ಹಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಿದ್ದಿಲ್ಲ. ಒಳ್ಳೆಯ ಒಬ್ಬ ಶಾಸ್ತ್ರೀಯ ಸಂಗೀತಗಾರ ಆಗಿ ಹೋಗ್ಬಿಡ್ತಿದ್ರೇನೋ ಅನಿಸ್ತದ. ನಾವು ನಾಕೋಡವ್ರ ಹತ್ರ ಕಲಿತಾ ಕಲಿತಾ ಏನು ನಿಜಗುಣರ ಪದದ ಮೇಲೆ ಮೋಹ ಬಂತು, ಅದನ್ನ ಹಾಡಬೇಕು ಅನ್ನುವಂಥ ಅಭಿಮಾನ ತುಂಬಿಕೊಂಡು ಮುಂದಿನ ಸಂಗೀತದ ಜ್ಞಾನಕ್ಕೆ ಒತ್ತಿಟ್ಟು ಈ ನಿಜಗುಣ ಶಾಸ್ತ್ರದ ಬೆನ್ನ ಹತ್ತಿ ಬಿಟ್ರು ಅವ್ರು. ಹಾಡುಗಳ ಬೆನ್ನ ಹತ್ತಿ, ಪದಗಳ ಬೆನ್ನ ಹತ್ತಿ ಬಿಟ್ರು. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕ್ತಿ ಅನ್ನುವಂಥ ಆ ಶಬ್ದವನ್ನ ರಾಗಬದ್ಧವಾಗಿ ಹಾಡಿ ಮನಸ್ಸಿನಲ್ಲಿ ಆನಂದವಾಗಿ ತುಂಬಿಕೊಂಡು ಆ ವಚನದ ಏನು ಅರ್ಥ ಇತ್ತಲ್ಲ, ಆ ಮುಕ್ತಿ ನನಗೆ ಸಿಕ್ತು ಅನ್ನುವಂಥ ಸದ್ಭಾವನೆಯಿಂದ ಹಾಡ್ತಾ ಇದ್ರು ಅಂತ ಅನಿಸ್ತಿತ್ತು. ಬರೇ ನಿಜಗುಣರ ಪದ್ಯವನ್ನಷ್ಟೇ ಹಾಡಿಲ್ಲ, ಸರ್ಪಭೂಷಣ ಶಿವಗಳ ಪದಗಳು, ಪುರಂದರದಾಸರ ಪದಗಳು, ದಾಸರ ಪದಗಳು, ಇತ್ತಿತ್ತಲಾಗಿ ಶರಣರ ವಚನ ಸಾಹಿತ್ಯಗಳನ್ನು ಬಹಳ ರಾಗಬದ್ಧವಾಗಿ ಹಾಡಲಿಕ್ಕೆ ಶುರು ಮಾಡಿ. ಮಹಾದೇವಪ್ಪನವರ ಹಾಡಕ್ಕೆ ಹತ್ತಿರುವಂತಂದ್ರೆ ಬಹುಶಃ ಅಕ್ಬರನ ಆಸ್ಥಾನದೊಳಗ ತಾನ್ಸೇನ್ ಅನ್ನುವಂತಹ ಒಬ್ಬ ಸಂಗೀತಗಾರ ಇದ್ದ. ಬಹಳ ಅದ್ಭುತವಾಗಿರುವಂತಹ ಸಂಗೀತಗಾರ.
ತಾನ್ಸೇನ್ ಹಾಡಾಕತ್ತಿದಂತಂದ್ರೆ ಕೂತಿರ್ತಕ್ಕಂಥ ಸಭೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮನ್ನ ತಾವು ಮರೆತು ಬಿಡ್ತಿದ್ರಂತ, ಆ ರೀತಿ ಹಾಡ್ತಿದ್ರು. ಅಕ್ಬರ್ ಒಂದು ದಿವಸ ಹಾಡ್ತಾ ಹಾಡನ್ನು ಕೇಳ್ತಾ ಕೇಳ್ತಾ ಮೈ ಮರೆತು ಬಿಟ್ಟಿದ್ದ. ತಾನ್ಸೇನ್ ಅವರು ರಾಗವನ್ನು ಮುಗಿಸಿದ್ರು. ಮುಗಿಸಿ ಅವಾಗ ಅಕ್ಬರ್ ಎಚ್ಚೆತ್ತು ಕೇಳಿದ, ಅಲ್ಲ ತಾನ್ಸೇನ್, ನೀನೇ ಇಷ್ಟು ಅದ್ಭುತವಾಗಿ ಹಾಡ್ತೀಯಂತಂದ್ರೆ ನಿನಗೆ ಕಲಿಸಿರುವಂತಹ ಗುರುಗಳು ಯಾವ ರೀತಿ ಹಾಡ್ತಿರಬೇಕು, ಯಾರು ನಿನ್ನ ಗುರುಗಳು ಅಂತ ಕೇಳಿದ್ರು. ಅವಾಗ ನನ್ನ ಗುರುಗಳು ಇಂಥವ್ರು ಅಂತ ಹೇಳಿದ. ಹಾಗಾದ್ರೆ ಅವರ ರಾಗವನ್ನು ಒಮ್ಮೆ ನಾನು ಕೇಳಬೇಕಲ್ಲ, ಕರ್ಸವ್ರು ನಿನ್ನ ಗುರುಗಳು ಅಂದ್ರ. ಅವಾಗ ತಾನ್ಸೇನ್ ಹೇಳ್ದ, ನನ್ನ ಗುರುಗಳು ನನ್ನಂಗ ರಾಜನ ಆಸ್ಥಾನದ ಸಂಪತ್ತಿಗಾಗಿ ರಾಜ ಕೊಡ್ತಕ್ಕಂಥ ಬಹುಮಾನಕ್ಕಾಗಿ ಹಾಡುವವರಲ್ಲ, ನಮ್ಮ ಗುರುಗಳು ಹಾಡ್ತಕ್ಕಂಥ ಹಾಡನ್ನ ರಾಗವನ್ನು ನಾವು ಕೇಳಬೇಕು ಅಂತಂದ್ರೆ ಅವರಿದ್ದಲ್ಲಿಗೆ ನಾವು ಹೋಗ್ಬೇಕು. ಅಲ್ಲಿ ರಾಜ, ಮಹಾರಾಜ, ಶ್ರೀಮಂತ, ಬಡವ, ಬಲ್ಲಿದ, ಪಾಪಿ, ಪುನೀತ, ಜ್ಞಾನಿ, ಅಜ್ಞಾನಿ ಅನ್ನುವಂಥ ಯಾವ ಭಾವದಿಂದ ನಾವು ಹೋಗಂಗಿಲ್ಲ. ಸುಮ್ಮನೆ ಅವರ ಹಾಡವನ್ನ, ಅವರ ರಾಗವನ್ನ ಕೇಳಬೇಕು ಅನ್ನುವಂಥ ಸದ್ಭಾವನೆಯಿಂದ ಹೋಗ್ಬೇಕು. ಹಾಗಾದ್ರೆ ಹೀಗೆ ಹೋಗೋಣ, ಹೀಗೆ ಹೋಗೋಣ ಅಂತಂದ್ರೆ ಸಾಧ್ಯ ಇಲ್ಲ. ಅವರು ಯಾವಾಗ ಮನಬಿಚ್ಚಿ ಆನಂದ ತುಂಬಿ ಹಾಡ್ತಿರ್ತಾರೋ ಅವಾಗ ನಾವು ಹೋಗಿ ಕೇಳಬೇಕಾಗ್ತದೆ. ಅವಾಗ ಹಾಗಾದ್ರೆ ನಿಮ್ಮ ಗುರುಗಳು ಯಾವ ಸಮಯದಲ್ಲಿ ಹಾಡ್ತಾರೆ? ಒಂದು ದಿವಸ ಹೋಗೋಣ ಅಂತಂದಾಗ ನಮ್ಮ ಗುರುಗಳು ಹಾಡೋದು ಬ್ರಾಹ್ಮಿ ಮುಹೂರ್ತದಲ್ಲಿ, ರಾತ್ರಿ ಮೂರು ಗಂಟೆಯ ಸಮಯದ ನಂತರ ಆ ಯಮುನಾ ನದಿಯ ದಡದಲ್ಲಿ ಹಾಡುವಂತಹ ಸಂದರ್ಭದೊಳಗೆ ಹೋಗಿದ್ರೆ ನಾವು ಸಂಗೀತವನ್ನು ಕೇಳಬಹುದು. ಅವಾಗ ಮಹಾರಾಜ ಅಂದ, ಆಯ್ತು ಇವತ್ತೇ ಹೋಗೋದು. ಹೋಗಿ ರಾತ್ರಿಯೆಲ್ಲ ಕಾಯ್ತಾರೆ ರಾಮದಾಸರು. ಆ ಮೂರು ಗಂಟೆಯ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಆನಂದವಾಗಿ ಹಾಡ್ತಿರ್ತಾರೆ, ರಾಗವನ್ನು ಕೇಳ್ತಿರ್ತಾರೆ. ಅಕ್ಬರ್ ಮತ್ತು ತಾನ್ಸೇನ್ ಒಂದು ಗಿಡದ ಮರೆಗೆ ಕೂತು ರಾಗವನ್ನು ಕೇಳುವಾಗ ಅಕ್ಬರ್ ಎಲ್ಲಿ ಕುಂತ ಸಂಗೀತವನ್ನು ಕೇಳ್ತಿದ್ದನೋ ನಾ ಜಾಗವನ್ನು ನಾನು ಮಹಾರಾಜ ಅನ್ನುವುದನ್ನು ಮರೆತು ಬಿಟ್ಟಿದ್ದಂತೆ. ಹಾಗೆ ಹಾಡ್ತಿದ್ರು ಅವರು ರಾಮದಾಸ್. ಅವರ ಹಾಡಕತ್ತಿರತ್ತಂದ್ರೆ ಮೇಘ ರಾಗವನ್ನು ಹಾಡಿದ್ರೆ ಮಳೆನೇ ಸುರಿತಾ ಇತ್ತು, ದೀಪ ರಾಗವನ್ನು ಹಾಡಿದ್ರೆ ಇಟ್ಟಿರ್ತಕ್ಕಂಥ ಪಣತೆಯಲ್ಲಿರ್ತಕ್ಕಂಥ ಬತ್ತಿ ತಾನಾಗೆ ಹೊತ್ತಿ ಉರಿತಾ ಇತ್ತು. ಅಂತ ರಾಗ ಅವರದು. ಅಕ್ಬರ್ ಅವರ ರಾಗವನ್ನು ಕೇಳಿ ಈ ರಾಜ್ಯದ ಸುಖಭೋಗದಲ್ಲಿ ಏನೂ ಇಲ್ಲ, ಕೇಳುವಂತ ಒಂದು ರಾಗದಲ್ಲಿ ಇಷ್ಟೊಂದು ನಮ್ಮನ್ನೇ ನಾವು ಮರೆಯುವಂತಹ ಶಕ್ತಿ ಐತಂತಂದ್ರೆ ಎಂಥ ಅದ್ಭುತವಾಗಿರ್ತಕ್ಕಂಥ ಸಂಗೀತ. ಅದಕ್ಕಾಗಿ ಮಹಾದೇವಪ್ಪನವರು ಇವತ್ತು ಭೌತಿಕವಾಗಿರ್ತಕ್ಕಂಥ ದೇಹವನ್ನ ತ್ಯಾಗ ಮಾಡಿದ್ದಾರೆ ಹೊರತು ಅವರ ದೇಹಕ್ಕೆ ಪುಣ್ಯಸ್ಮರಣೆಯನ್ನು ಮಾಡಬಹುದು ಹೊರತು ಅವರ ಹಾಡಿರ್ತಕ್ಕಂಥ ಆ ನಿಜಗುಣ ಶಿವಯೋಗಿಗಳ, ಸರ್ಪಭೂಷಣ ಶಿವಯೋಗಿಗಳ ಪದದ ರಾಗಕ್ಕೆ ಯಾವತ್ತೂ ನಾವು ಪುಣ್ಯಸ್ಮರಣೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ಅದು ಯಾವತ್ತೂ ನಶಿಸಿ ಹೋಗೋದಿಲ್ಲ. ಈಗಿನ ಒಂದು ಯುಗದಲ್ಲಿ ಒಬ್ಬರಿಂದ ಒಬ್ಬರಿಗೆ ಪ್ರತಿಯೊಬ್ಬ ಒಬ್ಬ ದನ ಕಾಯುವಂತ ಮಗುವನ್ನು ಹಿಡ್ಕೊಂಡು ಪಂಡಿತರವರೆಗೆ ಮೊಬೈಲ್ವನ್ನು ಒತ್ತಿ ಬಿಟ್ರೆ ಮಹಾದೇವಪ್ಪನವರ ಹಾಡು ಎಲ್ಲರಲ್ಲಿ ಸುಶ್ರಾವ್ಯವಾಗಿ ಆನಂದವಾಗಿ ಕೇಳುವಂತೆ ರಾಗಬದ್ಧವಾಗಿ ನಾವು ಅದನ್ನು ಆನಂದಿಸಬಹುದು. ಅದಕ್ಕಾಗಿ ಪುಣ್ಯಸ್ಮರಣೆ ಮಹಾದೇವಪ್ಪನವರ ಶರೀರಕ್ಕೆ ಹೊರತು ಅವರ ರಾಗಕ್ಕೆ ಯಾವತ್ತೂ ಪುಣ್ಯಸ್ಮರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮಹಾದೇವಪ್ಪನವರು ಬಹುಶಃ ಮಾತೃ ಹೃದಯ ಅಂತಂದ್ರೆ ಅವರು ಮಹಾದೇವಪ್ಪನವರೇ. ಅದರ ಬಗ್ಗೆ ಮತ್ತೊಂದು ಹೇಳಕ್ಕಾಗೋದಿಲ್ಲ. ಅಷ್ಟೇ ಸರಳವಾಗಿರ್ತಕ್ಕಂಥ ವ್ಯಕ್ತಿತ್ವ. ಎಷ್ಟೋ ಜನ ಮಹಾದೇವಪ್ಪನವರ ಕೈಯಲ್ಲಿ ಸಂಗೀತವನ್ನು ಕೇಳಿದವರು ಮತ್ತು ಕಲಿತವರು ಎಲ್ಲರೂ ಅದಾರೆ. ಇಲ್ಲೆಲ್ಲ ಕುಡ್ಕೊಂಡಿದ್ದೀರಿ, ಎಷ್ಟೋ ಮಂದಿ ಅವರಿಂದ ಕಲಿತವರು ಅದರಿ, ಕೇಳಿದವರದರಿ, ಕೇಳಿ ಆನಂದಿಸುವರದರಿ. ಇಲ್ಲಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಗೆ ನೀವೆಲ್ಲ ಕೂಡ್ಕೊಂಡಿರಿ. ನಾವು ಹಾಡಬೇಕು, ಪ್ರಶಸ್ತಿಯನ್ನು ಒಯ್ಯಬೇಕು ಅನ್ನುವಂಥ ಭಾವ ಇರಲಿ, ಪ್ರಶಸ್ತಿ ನಾವು ಪಡಿಬೇಕು ಅನ್ನುವಂಥ ಒಂದು ಮನೋಭಾವದಿಂದ ಹಾಡ್ರಿ. ಪ್ರಶಸ್ತಿ ಸಿಗಲಿಲ್ಲ ಅಂತ ದುಃಖ ಪಡಬೇಡ್ರಿ, ಪ್ರಶಸ್ತಿ ಸಿಗಲಿಲ್ಲ ಅಂತ ವ್ಯಥೆ ಪಟ್ಟುಕೋಬೇಡ್ರಿ. ಪ್ರಶಸ್ತಿಯನ್ನು ಪಡೆಯಬೇಕು ಅನ್ನುವಂಥ ಒಂದು ಭಾವವನ್ನು ಇಟ್ಟುಕೊಂಡು ತಾಳ ರಾಗಬದ್ಧವಾಗಿ ಹಾಡ್ರಿ. ಆಮೇಲೆ ಕಾರ್ಯಕರ್ತರಿರ್ತಾರೆ, ಆ ಕಾರ್ಯಕರ್ತರ ಏನು ಒಂದು ಕೊನೆಯ ನಿರ್ಣಯ ಇರ್ತದಲ್ಲ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ ಅನ್ನುವಂಥ ಮಾತನ್ನು ಹೇಳಿ, ನಮಗೆ ಪ್ರಶಸ್ತಿ ಸಿಗಲಿಲ್ಲ ಅಂತ ದುಃಖ ಪಡೋದಕ್ಕಿಂತಲೂ ಇಂಥ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ನಾವು ಭಾಗಿಯಾದೆವು ಅನ್ನೋದು ಒಂದು ಬಹಳ ಸಂತೋಷದ ಸುದ್ದಿ. ಇದನ್ನ ನೀವೆಲ್ಲ ತಿಳ್ಕೋಬೇಕು. ಬಹುಶಃ ಇದನ್ನು ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ದಿವಾನ್ಗಳ ಬಂಧುಗಳಿಗೆ, ಅವರ ಕಾರ್ಯಕರ್ತರಿಗೆ ಎಲ್ಲರದ ಹೆಸರು ನಮಗೆ ಗೊತ್ತಿಲ್ಲ. ಆದರೂ ಪ್ರತಿ ವರ್ಷ ಅವರ ಪುಣ್ಯಸ್ಮರಣೆಯೊಂದಿಗೆ ಅವರ ರಾಗವನ್ನು ಎತ್ತಿ ಬಿತ್ತಿ ಬೆಳೆಸುವಂತಹ ಕಾರ್ಯವನ್ನ, ಅವರ ಹಾಡುಗೆಯನ್ನು ನಾವೆಲ್ಲ ತಿಳ್ಕೊಂಡು ಅವರಂತೆ ಹಾಡಬೇಕು. ಅವರಂತೆ ಹಾಡುವುದಷ್ಟೇ ಅಲ್ಲ, ಅವರಂತೆ ನಾವು ಆಗಬೇಕು ಅನ್ನುವುದನ್ನು ನೀವು ಮನದಾಳದಿಂದ ಆ ಪದಗಳನ್ನು ಉಚ್ಚಾರ ಮಾಡ್ರಿ. ನಿಜಗುಣ ಶಿವಯೋಗಿಗಳ ಪದಗಳಂದ್ರೆ ಏನು ಸಾಮಾನ್ಯ ಅಲ್ಲ. ಬಹುಶಃ ನಮ್ಮ ಲಿಂಗಪ್ಪ ಶರಣರು ಬಹಳ ಅಭಿಮಾನದ ಮಾತುಗಳನ್ನು ಹೇಳಿದ್ರು. ಆ ಸಾಹಿತ್ಯದಲ್ಲಿ ಇದಿಲ್ಲ ಅಂತ ಅನಾಕ ಬರಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಆದರೂ ಈ ಕನ್ನಡ ಸಾಹಿತ್ಯ ಅನ್ನೋದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ದಾಸ ಸಾಹಿತ್ಯ ಆಗಲಿ, ನಿಜಗುಣ ಸಾಹಿತ್ಯ ಆಗಲಿ, ಕನಕದಾಸರ ಪದಗಳಾಗಲಿ, ವಚನ ಸಾಹಿತ್ಯ ಆಗಲಿ, ಎಲ್ಲದರಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆಗಳು ಹರಿದು ಬರ್ತಾವ. ಮೊದಲ ಮೊದಲಿಗೆ ವಚನವನ್ನು ಹಾಡಕ್ಕೆ ಬರ್ತಿದ್ದಿಲ್ಲ ಅಂತ ಹೇಳ್ತಿದ್ರಂತೆ ತೊಡೆ ಮಂದಿ. ವಚನಗಳನ್ನು ನಮಗೆ ಹಾಡಕ್ಕೆ ಬರಂಗಿಲ್ಲ, ವಚನ ಹಾಡುವಂತೆ ಇಲ್ಲ ಅಂತಂದಾಗ ಪ್ರಪ್ರಥಮವಾಗಿ ಬಸವರಾಜ ರಾಜಗುರುಗಳವರು ಧಾರವಾಡದಲ್ಲಿ ವಚನ ಸಾಹಿತ್ಯವನ್ನ ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆ ಅಂತ ರಾಗಬದ್ಧವಾಗಿ ಹಾಡಿದಾಗ ಎಲ್ಲ ಸಂಗೀತಗಾರರು ವಚನ ಸಾಹಿತ್ಯವನ್ನು ಎತ್ತಿ ಹಾಡಿದರು ಅನ್ನೋದನ್ನ ನಾವು ಕೇಳ್ತೀವಿ. ಅದ್ರಾಗ ಒಂದೇನಪ್ಪ ಅಂತಂದ್ರೆ, ನೋಡಲಾಗದೆ ದೇವ ನೋಡಲಾಗದೆ ಕೂಡಿ ನಿನ್ನ ದಿಟಿ ಮೂರು ಅನ್ನುವಂತ ಈ ಪದ್ಯವನ್ನ ಧಾರವಾಡದ ಮೃತ್ಯುಂಜಯಪ್ಪಗಳು ಹಾಡಾಕತ್ರಂದ್ರೆ, ಮೃತ್ಯುಂಜಯಪ್ಪಗಳಂತಂದ್ರೆ ಶಿವಯೋಗಿಗಳ ಕರಸಂಜಾತರರು. ಅಥಣಿ ಮುರುಗೇಂದ್ರ ಮಹಾಶಿವಯೋಗಿಗಳ ಅತಿಯಾಗಿ ನಂಬಿದವರು. ಅವರು ನಿಜಗುಂಡ್ರ ಪದ ಹಾಡಾಕತ್ತಿರಂತಂದ್ರೆ ಬರೀ ಹಾಡುತ್ತಿದ್ದಿಲ್ರಿ ಅವರು, ಹಾಡ್ತಾ ಹಾಡ್ತಾ ಕುಣಿತಿದ್ರಂತ. ಕುಣಿತಾ ಕುಣಿತಾ ಚಪ್ಪಾಳೆ ಹಾಕಾಕತ್ತಿರಂದ್ರೆ ಆ ಸಭೆಯಲ್ಲಿರ್ತಕ್ಕಂಥ ಎಲ್ಲರೂ ನಿಂತ ಅವರಂತೆ ಕುಣದ ಹಾಡ್ಲಿಕ್ಕೆ ಶುರು ಮಾಡ್ತಿದ್ರು. ಹಾಗೆ ಮೃತ್ಯುಂಜಯಪ್ಪಗಳು ನೋಡಲಾಗದೆ ದೇವ ನೋಡಲಾಗದೆ ಕೂಡಿ ನಿನ್ನ ದಿಟಿ ಮೂರು ಮಾಡಲೆನ್ನ ಅನ್ನುವಂಥ ಇಂಥ ಒಂದೊಂದು ಅದ್ಭುತವಾದ ನಿಜಗುಣ ಶಿವಯೋಗಿಗಳ ಪದ್ಯಗಳನ್ನು ನಮ್ಮ ಮಹಾದೇವಪ್ಪನವರು ಬಹಳ ಅದ್ಭುತವಾಗಿ ಹಾಡಿದ್ದು. ಅದರಾಗ ಬಹಳ ನಮಗೆ ಆನಂದ ಕೊಟ್ಟಿರ್ತಕ್ಕಂಥ ಒಂದು ಪದ ಅಂತಂದ್ರೆ ಅದು ದೇವಿಯ ಮಂಗಳಾರತಿ, ಸುರನತ ಚರಣಗೆ ಸರಸಾವರಣಗೆ ವರಗುಣ ನಿಖರಿಗೆ. ಇದನ್ನು ಹಾಡಾಕೈತ್ರಂದ್ರೆ ಎಲ್ಲರ ರೋಮಗಳು ನಿಗರಿ ನಿಂದಿರ್ತಿದ್ವು ಅಂತ ಹಂಗೆ ಹಾಡ್ತಿದ್ರು. ಬಹುಶಃ ನೀವೆಲ್ಲರೂ ಕೇಳಿದವರು, ನಾನು ಕೇಳಿದ್ದೀನಿ. ನಿಜವಾಗಲೂ ಅವ್ರದ್ದು ಇನ್ನೂ ಎಷ್ಟು ಕೇಳಿದ್ರೂ ಆ ಸಾಹಿತ್ಯಕ್ಕೆ ಯಾವತ್ತೂ ನೀವು ಪುಣ್ಯತಿಥಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನೇ ನಮ್ಮೆಲ್ಲರ ನಮಸ್ಕಾರ.